ಶ್ರೀ ಗುರುಭ್ಯೋ ನಮಃ. ಅರಹೋಂ. ಎಲ್ಲರಿಗೂ ಪ್ರೇತ ಬಾಧೆ, ಪ್ರೇತ ಶಾಪ ಅನ್ನೋ ತುಂಬ ಇವತ್ತಿನ ದಿನಗಳಲ್ಲಿ ಯಾರು ಕೆಲವೊಬ್ರಿಗೆ ಗೊತ್ತಿಲ್ಲ, ಕೆಲವೊಂದು ನಂಬಲ್ಲ, ಕೆಲವೊಂದು ನಾಸ್ತಿಕರಿರ್ತಾರೆ. ನಾಸ್ತಿಕರು ನಂಬದಲೇ ಇದ್ದ ನಂಬುವಂಥವರಿಗೆ, ಗೊತ್ತಿರುವಂಥವ್ರಿಗೆ ಈ ಪ್ರೇತ ಶಾಪ ಮತ್ತು ಪ್ರೇತ ಬಾಧೆಯಿಂದ ತುಂಬ ನರಳ್ತಾ ಇರ್ತಾರೆ. ಈ ನರಳೋದ್ರಿಂದ ಏನು ಮಾಡೋ ಸ್ಟ್ರಗಲ್ ಲೈಫ್, ಏನು ಮಾಡಿದ್ರು ಮುಂದುವರಿತಿಲ್ಲ, ಏನು ಮಾಡಿದ್ರು ಏಳಿಗೆ ಇಲ್ಲ, ಅಭಿವೃದ್ಧಿ ಹೊಂದುತ್ತಾ ಇಲ್ಲ ಅನ್ನೋ ಸಂದರ್ಭದಲ್ಲಿ ಆದಷ್ಟು ಪ್ರಾಯಶ್ಚಿತ್ತ ತಿಲ ಹೋಮ ಮಾಡಿಸ್ಕೊಳ್ಳಿ. ಆದರೆ ಪ್ರಾಯಶ್ಚಿತ್ತ ತಿಲ ಮಾಡ್ಬೇಕಾದ್ರೆ, ಹೋಮ ಮಾಡಿಸ್ಬೇಕಾದ್ರೆ ತುಂಬ ವಿಶೇಷಗಳನ್ನು ತುಂಬ ಚೆನ್ನಾಗಿ ನಾವು ನಿಘಂಟು, ಕೆಲವೊಂದು ತಿಥಿಗಳ ನಕ್ಷತ್ರಗಳನ್ನ ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡಬೇಕು. ಒಂದು ಏನಪ್ಪ ಅಂದರೆ, ಈ ಭಾನುವಾರ ಮತ್ತು ಮಂಗಳವಾರ ಮತ್ತು ಶುಕ್ರವಾರಗಳಂದು ಮಾಡಿಸ್ಲೇಬೇಡಿ, ಇದು ಯಾವುದೇ ಕಾರಣಕ್ಕೂ ನಿಷೇಧ. ಎರಡನೇದು, ಪ್ರಥಮ ತಿಥಿ, ಷಷ್ಠಿ, ಏಕಾದಶಿ, ಸಪ್ತಮಿ ಮತ್ತು ತ್ರಯೋದಶಿ ಈ ತಿಥಿ ದಿನಗಳನ್ನು ನಿಷೇಧ ಮಾಡಿ. ಭರಣಿ ನಕ್ಷತ್ರ, ಕೃತಿಕಾ ನಕ್ಷತ್ರ, ಮಕ ನಕ್ಷತ್ರಗಳನ್ನು ನಿಷೇಧ ಮಾಡಿ. ಮತ್ತು ನೀವು ಮಾಡಿಸುವಂಥವ್ರು ಯಾರು ಪ್ರೇತ ಬಾಧೆ ಮತ್ತು ಶಾಪ ಇರುತ್ತೋ ಅವರು ಜನ್ಮ ನಕ್ಷತ್ರವನ್ನು ಸಹ ನಿಷೇಧ ಮಾಡಿ. ಇಷ್ಟನ್ನು ನಿಷೇಧ ಮಾಡಿ. ಆದಷ್ಟು ಆ ರಾತ್ರಿ ಹೊತ್ತು ಮಾಡಿಸ್ಬೇಡಿ. ಇಷ್ಟನ್ನು ನಿಷೇಧ ಮಾಡಿ ಮಾಡಿಸ್ಕೊಳ್ಳಿ. ಮತ್ತು ಇದನ್ನು ಮಾಡಿಸ್ಬೇಕಾದ್ರೆ ಪಿತೃಪಕ್ಷದಲ್ಲಿ ಯಾವುದೇ ತಿಥಿ ನಿರ್ಣಯ, ನಕ್ಷತ್ರ ನಿರ್ಣಯ ನೋಡೋಂಗಿಲ್ಲ. ಆ 15 ದಿನ ಏನು ಪೌರ್ಣಮಿಯ ಮರುದಿನ ಪ್ರತಿಪದದಿಂದ ಮಹಾಲಯ ಅಮಾವಾಸ್ಯೆ ತನಕನೂ 15 ದಿನಗಳ ಕಾಲ ಯಾವುದೇ ರೀತಿಯಲ್ಲರೂ ಮೋಕ್ಷಕ್ಕೆ ಸಮಸ್ಯೆ ಇಲ್ಲ. ಆ ತಿಥಿಗಳಲ್ಲಿ ಮಾಡಿಸ್ಕೋಬೋದು. ತುಂಬ ಚೆನ್ನಾಗಿ ಸೂಕ್ಷ್ಮವಾಗಿ ಚೆಕ್ ಮಾಡಿಸ್ಕೊಂಡು, ಜಾತಕ ಚೆಕ್ ಮಾಡಿಸ್ಕೊಂಡು, ಇದೆಯಾ ಇಲ್ವಂತ ಚೆಕ್ ಮಾಡಿಕೊಂಡು ಆದಷ್ಟು ಮಾಡಿಸ್ತಾ ಬನ್ನಿ. ಧನ್ಯವಾದ.